ವಾಗ್ದೇವಿಯೇ ನಮಃ. ನಮಸ್ಕಾರ. ನನ್ನ ಕಳೆದ ವಿಡಿಯೋನಲ್ಲಿ ನಾವು ಅಭಿನಯದ ಮುಖ್ಯ ಭಾಗಗಳಾದಂತಹ ಚತುರ್ವಿಧ ಅಭಿನಯ ಅಂದರೆ ಆಂಗಿಕ, ವಾಚಿಕ, ಆಹಾರ್ಯ, ಸಾತ್ವಿಕ ಇದರ ಬಗ್ಗೆ ಮಾತಾಡ್ತಾ ಇದ್ವಿ. ನಾವು ಅಭಿನಯದಲ್ಲಿ ನಮ್ಮ ದೇಹದ ಭಾಗವನ್ನು ಎರಡು ಮುಖ್ಯ ಭಾಗಗಳಾಗಿ ವಿಂಗಡಿಸ್ತೀವಿ. ಅದು ಮುಖ್ಯ ಅಂಗಗಳು ಹಾಗೂ ಉಪ ಅಂಗಗಳು. ಮುಖ್ಯ ಅಂಗಗಳಲ್ಲಿ ನಮ್ಮ ತಲೆ, ದೇಹ, ಸೊಂಟ, ಕಾಲುಗಳು, ತೊಡೆ, ಕೈಗಳು, ಹಸ್ತ ಇವುಗಳು ಬರ್ತದೆ. ಮತ್ತು ಉಪ ಅಂಗಗಳಲ್ಲಿ ನಮ್ಮ ಕಣ್ಣು, ಹುಬ್ಬು, ಬಾಯಿ, ಹಲ್ಲುಗಳು, ನಾಲಿಗೆ, ತುಟಿಗಳು ಇವುಗಳನ್ನು ನಾವು ಉಪಯೋಗಿಸ್ತೀವಿ. ಆದ್ದರಿಂದ ಅಂಗಗಳು ಮತ್ತು ಉಪ ಅಂಗಗಳನ್ನು ನಾವು ಬೇರೆ ಮಾಡಿದ್ದೀವಿ. ನಾನು ಮೊನ್ನೆ ವಿಡಿಯೋನಲ್ಲಿ ಹೇಳ್ತಾ ಇದ್ದೆ, ನಮ್ಮ ಮುಖ್ಯ ಅಂಗಗಳಲ್ಲಿ ಮುಖ್ಯವಾಗಿ ನಾವು ಒಂದು ಪಾತ್ರಕ್ಕೆ ಬೇಕಾದಂಥ, ಅಭಿನಯಕ್ಕೆ ತಕ್ಕಂತೆ ಬೇಕಾದಂತಹ ಚಲನೆ. ಚಲನೆ ಏನು, ಹೇಗಿರಬೇಕು ಚಲನೆ ಅಂತಂದರೆ ನಡೆಯೋ ರೀತಿ, ನೀತಿ, ನಿಂತುಕೊಳ್ಳುವ ರೀತಿ, ಅವನು ಯಾವ ಒಂದು ಸ್ಥಿತಿಯಲ್ಲಿ, ಪೊಸಿಷನ್ನಲ್ಲಿ ನಿಂತುಕೊಂಡು ಮಾತಾಡಬೇಕು, ಅವನ ಪಾತ್ರ ಏನು, ವೀರನ ಪಾತ್ರವೋ ರೋಗಿಯ ಪಾತ್ರವೋ, ಆ ಪಾತ್ರಕ್ಕೆ ತಕ್ಕಂತೆ ನಮ್ಮ ಬಾಡಿಯನ್ನು ನಾವು ಬಾಡಿ ಲ್ಯಾಂಗ್ವೇಜ್ ಉಪಯೋಗಿಸ್ಬೇಕು. ಮುಖ್ಯವಾಗಿ ಕಾಣುವಂಥದ್ದು ರಂಗದ ಮೇಲೆ ನಾವು ಅಭಿನಯಿಸುವಾಗ ಮುಖ್ಯವಾಗಿ ಆಂಗಿಕ ಮುಖ್ಯವಾಗುತ್ತೆ. ಯಾಕೆ ಅಂತಂದರೆ ನಾವು ರಂಗದ ಮೇಲೆ ಅಭಿನಯಿಸುವಾಗ ಸ್ಟೇಜ್ಗೂ ಮತ್ತು ಆಡಿಯನ್ಸ್ಗೆ, ಪ್ರೇಕ್ಷಕರಿಗೂ ಮತ್ತು ಕಲಾವಿದರು ಇರುವಂಥ ಸ್ಟೇಜ್ಗೂ ಸ್ವಲ್ಪ ಅಂತರ ಇರುತ್ತೆ. ಅದು ಎಲ್ರಿಗೂ ಕಾಣಿಸ್ಬೇಕು ಅಂತಂದರೆ ನಾವು ಅಂಗಗಳನ್ನು ಉಪಯೋಗಿಸಿ ಅಭಿನಯಿಸೋದ್ರಿಂದ ನಾವು ಏನನ್ನು ತಲುಪಿಸ್ಬೇಕು ಪ್ರೇಕ್ಷಕರಿಗೆ ಅಂತ ಅಂದ್ಕೊಂಡಿರ್ತೀವೋ ಅದನ್ನು ನಾವು ಸ್ವಲ್ಪ ಈಸಿಯಾಗಿ ತಲುಪಿಸ್ಬೋದು. ಅದೇ ನಾವು ನಮ್ಮಲ್ಲೇ ನಾವು ಏನೋ ಒಂದು ಅಥವಾ ಮುಖಾಭಿನಯ ಮಾಡಿದ್ರೆ ಅದು ತುಂಬ ದೂರದಲ್ಲಿದ್ದವ್ರಿಗೆ ಕಾಣಿಸದೇ ಇರುತ್ತೆ. ಆದ್ದರಿಂದ ನಾವು ಅಂಗಗಳನ್ನು ಉಪಯೋಗಿಸಿ ಮಾಡುವಂಥದ್ದು ರಂಗದ ಮೇಲೆ ಹಾಗೂ ಬೆಳ್ಳಿ ತೆರೆಯ ಮೇಲೆ ಸಿನಿಮಾಗಳಲ್ಲಿ ವೈಡ್ ಶಾಟ್ಗಳಲ್ಲಿ ತುಂಬ ಜನ ಇರುವಂತಹ ಒಂದು ಸೀನಲ್ಲಿ ವೈಡ್ ಶಾಟ್ಗಳಲ್ಲಿ ಆಂಗಿಕ ಮುಖ್ಯವಾಗತ್ತೆ. ಆಮೇಲೆ ಕಾಂಪ್ಯಾಕ್ಟಲ್ಲಿ ಅಂದರೆ ಕ್ಲೋಸಪ್ಪಲ್ಲಿ, ಟೂ ಶಾಟ್ಸಲ್ಲಿ ಅದೆಲ್ಲ ಮಾಡುವಾಗ ನಾವು ಕೇವಲ ಮುಖಾಭಿನಯ ಮಾಡಿದ್ರೆ ಸಾಕು, ಅದು ಮೀಡಿಯಾಗಳಲ್ಲಿ ರೀಚ್ ಆಗ್ತದೆ. ಈಗ ನಾವು ಒಂದು ಸ್ಟೇಜ್ ಮೇಲೆ ಮಾಡುವಾಗ ನಾವು ಕೆಲವಾರು ಅಂಗಗಳನ್ನು ಉಪಯೋಗಿಸ್ತೀವಿ. ಹೇಗೆ ನಡಿಬೇಕು, ಹೇಗೆ ಏನು ಅಂತ ಅನ್ನೋದನ್ನು ನಾವು ಕಳೆದ ವಿಡಿಯೋನಲ್ಲಿ ಹೇಳಿದ್ದೀನಿ. ಹಾಗೆ ಕೈಗಳನ್ನು ಉಪಯೋಗಿಸುವಂಥದ್ದು. ನಾವು ಬಾ ಅನ್ಬೇಕಾದ್ರೆ ಈ ರೀತಿ ಬಾ ಅಂತ ಕೂಗ್ತೀವಿ. ಇದು ಕೆಲವೆಲ್ಲ ಮಾಡಲೇಬೇಕಾಗುತ್ತೆ, ಯಾಕೆ ಅಂದರೆ ಪ್ರೇಕ್ಷಕರಿಗೆ ಗೊತ್ತಾಗಬೇಕು. ಹಾಗೆ ನಮಗೆ ಬೇಡ ಅನ್ನೋದನ್ನು ನಾವು ಏನು ಮಾಡ್ತೀವಿ, ಬೇಡ ಅಂತೀವಿ. ಅದೇ ರೀತಿ ನಾವು ತಾಳು ಅನ್ಬೇಕಾದ್ರೆ ಕೈಗಳನ್ನು ನಿಧಾನವಾಗಿ ತಾಳು ಅಂತೀವಿ. ಈ ಎರಡರ ಮಧ್ಯೆ ಏನಿದೆ ಅಂತಂದರೆ, ನಾವು ನಾವು ಕೈಗಳನ್ನು ಉಪಯೋಗಿಸುವಾಗಲಿ ಏನಾಗಲಿ ನಾವು ವಿತ್ ಫೋರ್ಸ್, ಅದಕ್ಕೆ ಒಂದು ಆ ಫೋರ್ಸ್ ಕೊಟ್ಟು ವೇಗದಿಂದ ನಾವು ಹೇಳಿದ್ರೆ ಬೇಡ ಅಂತಂದರೆ ನಮ್ಮ ಚಲನೆ ಸ್ಪೀಡ್ ಇರುತ್ತೆ, ಆ್ಯಕ್ಯುರೇಟಾಗಿ ಬೇಡ ಅಂತೀವಿ. ಅದೇ ನಾವು ತಾಳು ಅನ್ಬೇಕಾದ್ರೆ ಕೈ ನಮ್ಮ ಚಲನೆ ನಿಧಾನ ಇರುತ್ತೆ, ತಾಳು. ಅದೇ ನಮ್ಮ ಈ ಹಸ್ತದ ಚಲನೆ. ಅದೇ ರೀತಿ ನಾವು ನಮ್ಮ ಹಸ್ತವನ್ನು ಉಪಯೋಗಿಸ್ತೀವಿ. ಆದರೆ ಇದು ಎರಡರ ಮಧ್ಯೆ ವ್ಯತ್ಯಾಸ ಏನು ಅಂದರೆ ಆ ಫೋರ್ಸ್. ಇದು ಸ ಎಲ್ರಿಗೂ ಕೂಡ ಗೊತ್ತಾಗ್ತಾ ಹೋಗುತ್ತೆ. ಯಾಕೆ ಅಂದರೆ ಪ್ರೇಕ್ಷಕರು ಅಂದರೆ ಸಹೃದಯರು, ಅವರು ನೋಡ್ತಾ ಇರ್ತಾರೆ, ಅವರು ಅರ್ಥ ಮಾಡ್ಕೊಳ್ತಾ ಹೋಗ್ತಾರೆ. ಅಂದರೆ ಈಗ ನಾವು ಯಾವುದೇ ಪಾತ್ರ ಮಾಡ್ತಿದ್ದೀವಿ ಅಂತಂದರೆ ಅಲ್ಲಿ ಕೂತಿರೋ ಪ್ರೇಕ್ಷಕರಿಗೂ ಗೊತ್ತು, ಅಭಿನಯಿಸ್ತಾ ಇರೋ ನಮಗೂ ಗೊತ್ತಿರುತ್ತೆ. ನಾನು ನಾನಲ್ಲ ಅಂದರೆ ನಾನೀಗ ಮಾಡ್ತಿರುವ ಪಾತ್ರ ನಾನಲ್ಲ, ನಾನು ಯಾವುದೋ ಒಂದು ಪಾತ್ರವನ್ನು ನಾನು ಮಾಡ್ತಾ ಇದ್ದೀನಿ, ಆ ಪಾತ್ರ ನಿಜವಲ್ಲ. ನಾನು ಮಾಡುವ ಆ ಅಲ್ಲಿ ಮಾಡುವಂತಹ ಕೆಲಸಗಳು ಅಂದರೆ ಪಾತ್ರವಾಗಿ ನಾನು ಮಾಡುವಂತಹ ಕೆಲಸಗಳು ಯಾವುದೂ ನಿಜವಲ್ಲ. ನಾನು ಅಳೋದಾಗಲಿ, ನಗೋದಾಗಲಿ, ಹೊಡೆಯೋದಾಗಲಿ ಎಲ್ಲವೂ ಕೂಡ ನಾವು ಫೇಕ್. ನಾವು ಹೊಡೆಯೋ ರೀತಿ ಅಭಿನಯಿಸ್ತೀವಿ, ಹೊಡೆಯೋದಿಲ್ಲ. ತಳ್ಳುವ ರೀತಿ ನಾವು ಅಭಿನಯಿಸ್ತೀವಿ, ಫೋರ್ಸ್ ತೋರಿಸ್ತೀವಿ ಅಷ್ಟೇ ಹೊರತು ನಾವು ನಮ್ಮ ಎದುರು ನಿಂತಹ ಕಲಾವಿದನ್ನು ನಿಜವಾಗಿ ತಳ್ಳಿ ಬೀಳಿಸೋದಿಲ್ಲ. ಹಾಗೆ ಕುಳಿತಿರೋ ಪ್ರೇಕ್ಷಕರು ಸಹೃದಯರು ಅಂತ ಅವರಿಗೆ ಎಷ್ಟು ಚೆನ್ನಾಗಿ ಗೊತ್ತಿರುತ್ತೆ ಅಂದರೆ ಅವರಿಗೆ ಕೂಡ ಗೊತ್ತು ಇಲ್ಲಿ ನಡೀತಿರೋಂತಹ ಯಾವುದೇ ವಿಷಯ ಕೂಡ ನಿಜವಲ್ಲ ಅಂಥೇಳಿ. ಆದರೆ ಈ ಒಂದು ಕಲೆಗೆ ಒಂದು ತಾಕತ್ತಿದೆ. ಏನಪ್ಪ ಅಂತಂದರೆ, ದಿನವೆಲ್ಲ ಕಷ್ಟಪಟ್ಟು ದುಡಿದಂತಹ ಒಬ್ಬ ಮನುಷ್ಯನಿಗೆ ಅವನಿಗೆ ಒಂದು ಈ ಲೋಕದಿಂದ ಬೇರೆಯಾದ ಲೋಕಕ್ಕೆ ಕರೆದುಕೊಂಡು ಹೋಗುವಂಥ ಶಕ್ತಿ ಈ ಕಲೆಗಿರುತ್ತೆ, ಇನ್ಯಾವುದಕ್ಕೂ ಈ ರೀತಿ ಇರಲ್ಲ. ಅದೇ ಅವನು ಕುಡಿಬಹುದು, ಸಿಗರೇಟ್ ಸೇದ್ಬೋದು, ಏನೇ ಮಾಡ್ಬೋದು, ಯಾವ ಕೃತ್ಯವನ್ನೇ ಮಾಡ್ಬೋದು. ಆದರೆ ಅವನಿಗೆ ಅವನು ಅಲ್ಲೇ ಇರ್ತಾನೆ, ಅವನು ಏನು ಮಾಡ್ತಿದ್ದಾನೆ ಅಲ್ಲೇ ಇರ್ತಾನೆ. ಆದರೆ ಈ ಒಂದು ನಾಟಕವನ್ನು ನೋಡಬೇಕಾದ್ರೂ ಅಥವಾ ಸಿನಿಮಾ ನೋಡಬೇಕಾದ್ರೂ ಅವನು ಮೈ ಮರೆತು ನೋಡ್ತಾ ಇರ್ತಾನೆ. ಅಲ್ಲಿ ನಡೀತಿರೋ ಸುಳ್ಳು ಅಂತ ಅದು ಗೊತ್ತಿದ್ರೂ ಕೂಡ ಆ ಪಾತ್ರ ನಿಜವಾಗ್ಲೂ ಚೆನ್ನಾಗಿ ಅಭಿನಯಿಸಿದಾಗ ಇವನು ಕೂಡ ಅದಕ್ಕೆ ಒಂದು ಸಪೋರ್ಟಿವ್ ಆಗಿರ್ತಾನೆ. ಆಮೇಲೆ ಇವನು ಇವನು ಕೂಡ ಇನ್ವಾಲ್ವ್ ಆಗಿ ಪ್ರೇಕ್ಷಕನು ಕೂಡ, ಈ ಪ್ರೇಕ್ಷಕರೇ ಎಷ್ಟೋ ಸಮಯದಲ್ಲಿ ನಾವು ನೋಡಿದ್ದೀವಿ ಅಳ್ತಾ ಇರ್ತಾರೆ. ಅಥವಾ ಯಾವುದೋ ಒಂದು ಹಾಸ್ಯದ ಸನ್ನಿವೇಶ ಬಂದರೆ ಜೋರಾಗಿ ನಗ್ತಿರ್ತಾರೆ. ಅಥವಾ ಹೀರೋ ಯಾರಿಗೋ ಹೊಡಿತಾ ಇದ್ದರೆ ಹಾಂ ಹೊಡಿ ಹೊಡಿ ಅಂತ ಇವರೇ ಅಷ್ಟು ತಲ್ಲೀನತೆ ಬರುತ್ತೆ. ಅಂದರೆ ಆ ಒಂದು ಎರಡು ಮೂರು ಗಂಟೆಗಳ ಕಾಲ ಅವರು ಎಲ್ಲವನ್ನ ಮೈಮರೆತು ನೋಡ್ತಾ ಇರ್ತಾರೆ. ಈ ಲೋಕದಿಂದ ಬೇರೆಯದೇ ಆದಂತಹ ಲೋಕಕ್ಕೆ ಕರೆದುಕೊಂಡು ಹೋಗುವಂಥ ಶಕ್ತಿ ಕಲೆಗಿದೆ. ಅದಾದ ತಕ್ಷಣ ಅಲ್ಲಿಂದ ಹೊರಗಡೆ ಬಂದ ತಕ್ಷಣ ಅವನಿಗೆ ಒಂದು ನಿರಾಳ ಸಿಗುತ್ತೆ, ಏನೋ ಒಂದು ಹೊಸತನ ಸಿಗುತ್ತೆ, ಅವನು ಮನೆಗೆ ಹೋಗ್ತಾನೆ. ಈ ರೀತಿ ನಾವು ಆಂಗಿಕದಲ್ಲಿ ಕಾಲುಗಳು, ಕೈಗಳನ್ನೆಲ್ಲ ನಾವು ಉಪಯೋಗಿಸ್ತೀವಿ. ತದನಂತರದಲ್ಲಿ ಬರುವಂಥದ್ದು ನಮ್ಮ ಉಪಾಂಗಗಳ ಅಭಿನಯ. ಉಪಾಂಗಗಳ ಅಭಿನಯ ಅಂತಂದರೆ ನಮ್ಮ ಹುಬ್ಬುಗಳು. ನಾವು ಹುಬ್ಬುಗಳಲ್ಲಿ ಕೂಡ ಅಭಿನಯವನ್ನು ತೋರಿಸ್ಬೋದು. ಅದು ರಂಗದ ಮೇಲೆ ಅಷ್ಟು ಸರಿಯಾಗಿ ಕಾಣಿಸದೇ ಇರ್ಬೋದು. ಆದರೂ ಕೂಡ ಮುಂಚಿನಿಂದ ಏನು ಮಾಡ್ತಿದ್ರು, ಯಕ್ಷಗಾನದಲ್ಲಿರ್ಬೋದು, ಎಲ್ಲ ಮುಖವಾಡಗಳನ್ನು ಹಾಕ್ಕೊತಿದ್ರು. ಆಮೇಲೆ ಹುಬ್ಬುಗಳನ್ನು, ಮೀಸೆಗಳನ್ನು ದಪ್ಪ ದಪ್ಪವಾಗಿ ಹಾಕ್ಕೊತಾ ಇದ್ದರು. ಅದರಿಂದನೇ ಅವ್ರಿಗೆ ಯಾವ ಪಾತ್ರ ಅಂತ ಗೊತ್ತಾಗ್ತಿತ್ತು. ವೇಷಭೂಷಣಗಳು ಕೂಡ ಅದೇ ಥರ ಇರ್ತಿತ್ತು. ಹಾಗೆ ಹುಬ್ಬುಗಳನ್ನು ಕೂಡ ಅವರು ಚೆನ್ನಾಗಿ ತೀಡ್ಕೊಂಡಿರೋದ್ರಿಂದ ಅವರು ಆ ಹುಬ್ಬುಗಳನ್ನು ಆಡಿಸುವಾಗ ಸಾಮಾನ್ಯವಾಗಿ ಸ್ವಲ್ಪವಾದರೂ ಕೂಡ ಅದು ವಿಸಿಬಲ್ ಕಾಣಿಸ್ತಾ ಇತ್ತು. ಯಾಕೆ ಅಂದರೆ ಅವರು ಯಾರನ್ನು ಏನೋ ಕೇಳಬೇಕು ಅಂದರೆ ಏನು ಏನು ಅನ್ಬೇಕಾದ್ರೆ ಆ ಹುಬ್ಬುಗಳು ಚಲನೆ ಇರುತ್ತೆ. ಹಾಗೆ ಕಣ್ಣುಗಳಲ್ಲಿ ನಾವು ಒಂದು ಶೃಂಗಾರ, ಯಾರ ಮೇಲೆ ಪ್ರೀತಿ ತೋರಿಸುವಾಗ ನಾವೇನು ಮಾಡ್ತೀವಿ, ಕಣ್ಣಿನಲ್ಲಿ ಆ ಪ್ರೀತಿ, ಆ ಒಂದು ಉಲ್ಲಾಸಭರಿತವಾದಂತಹ ಆ ಮುಖಚರ್ಯೆ, ಇದನ್ನು ನಾವು ತೋರಿಸ್ತೀವಿ. ಆ ಭಾವನೆಗಳ ಸಹಿತವಾಗಿ ನಾವು ತೋರಿಸಿದಾಗ ನಮ್ಮ ಕಣ್ಣುಗಳಲ್ಲಿ ಆ ಭಾವ ಬರುತ್ತೆ. ಅದು ರಸೋತ್ಪತ್ತಿ. ಇದನ್ನು ಮುಂದಕ್ಕೆ ಹೇಳ್ತಾ ಹೋಗ್ತೀನಿ. ಕಣ್ಣುಗಳಲ್ಲಿ ಆ ಭಾವನೆ ಉಂಟಾಗುತ್ತೆ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ನಟನೆ ಎಲ್ಲವೂ ಕೂಡ ಮುಖ್ಯವಾಗಿ ನಿಮಗೆ ತೋರ್ಪಡಿಸುವಂಥದ್ದು ಕಣ್ಣುಗಳ ಮೂಲಕನೇ. ಹಾಗೆ ಅದೇ ಭಾವ ಕಣ್ಣುಗಳಲ್ಲಿ ನೀವು ಎಲ್ಲವನ್ನೂ ತೋರಿಸ್ತೀವಿ. ನಾವು ಕಣ್ಣನ್ನು ನೋಡಿದ ತಕ್ಷಣ ಅನ್ಕೊತೀವಿ ಅವನ ದೃಷ್ಟಿ ಸರಿ ಇಲ್ಲ ಅಥವಾ ಒಳ್ಳೆಯ ದೃಷ್ಟಿಯಿಂದ ನೋಡ್ತಾನೆ. ಹೇಗೆ ನಾವು ಅದನ್ನು ಬೈಫರ್ಕೇಟ್ ಮಾಡ್ತೀವಿ ಅಂದರೆ ಅವರ ಕಣ್ಣುಗಳಲ್ಲೇ ನಮಗೆ ಗೊತ್ತಾಗುತ್ತೆ. ಈಗ ಪ್ರೀತಿಯಾಗಿ ನೋಡ್ತಿದ್ದಾರೆ ಅಂದರೆ ಆ ಒಂದು ಅವನ ಸಂತೋಷವಾದಂತಹ ಆ ಕಣ್ಣಿನ ಮುಖಚರ್ಯೆ. ಹಾಗೆ ಅವನು ಹಾಸ್ಯವಾಗಿ ಇದು ಮಾಡ್ತಿದ್ದಾನೆ ಅಂದರೆ ಅವನು ಕಣ್ಣುಗಳನ್ನು ಮುಚ್ಚಿಕೊಂಡು ನಗ್ತಾ ಇರ್ತಾನೆ <laughs> ಅಂತ, ಅದು ಒಂದಾಗತ್ತೆ. ಹಾಗೆ ಕರುಣೆ ಅಂತಂದರೆ ಅಲ್ಲಿ ಯಾರೋ ಸತ್ತು ಬಿದ್ದಿದ್ದಾರೆ ಅಂದರೆ ಇವನಿಗೆ ಅದನ್ನು ನೋಡಿ ತಡ್ಕೊಳಕ್ಕಾಗೋದಿಲ್ಲ. ಯಾವುದೋ ಪ್ರಾಣಿ ಇರ್ಬೋದು, ಅವನ ಪ್ರೀತಿಯಾದಂತಹ ಒಂದು ಒಬ್ಬ ಮನುಷ್ಯ ಇರ್ಬೋದು, ಒಂದು ಪ್ರಾಣಿ ಇರ್ಬೋದು, ಅಲ್ಲಿ ಸತ್ತು ಬಿದ್ದಾಗ ಅವನು ಅದನ್ನು ನೋಡ್ತಾನೆ. ಆ ಕರುಣೆಯ ಭಾವ ಅವನಿಗೆ ಬರುತ್ತೆ. ಹಾಗೆ ವೀರ ಆದವನು ಕಣ್ಣುಗಳನ್ನು ಅಗಲಿಸಿಕೊಂಡು ಅವನು ಒಂದು ಅವನ ಮುಖಚರ್ಯೆಯೇ ಒಂದು ರೀತಿ ಇರುತ್ತೆ, ಉತ್ಸಾಹ ಅವನಲ್ಲಿ ತುಂಬ ಇರುತ್ತೆ. ವೀರ ವೀರತೆ ಅಂದರೆ ಅದು ಉತ್ಸಾಹ. ಆ ವೀರತ್ವ ಇದ್ದಾಗಲೇ, ಉತ್ಸಾಹ ಇದ್ದಾಗಲೇ ವೀರತ್ವ ಬರೋದು. ನಾನು ಏನಾದರೂ ಸರಿ ನಾನು ಮಾಡ್ತೀನಿ ಅಂತ ಅವನಲ್ಲಿ ಆ ಒಂದು ಕಾನ್ಫಿಡೆನ್ಸು ಆ ಇದಿದ್ದರೆ, ಉತ್ಸಾಹ ಇದ್ದರೆ ಅವನ ಕಣ್ಣುಗಳ ಆ ಹೊಳಪು ಬೇರೆ ಥರ ಇರುತ್ತೆ. ಅವನೇನಂತಾನೆ, ನೀವ್ಯಾರೂ ಹೆದರಬೇಡಿ, ಆ ಮಗುನ ನಾನು ಕಾಪಾಡ್ತೀನಿ ಅಂತ ಅವನು ಒಂದು ಭರವಸೆ ಕೊಟ್ಟು ಓಡ್ತಾನೆ. ಅದು ಅದೇ ರೌದ್ರತೆ ಎನ್ನುವಾಗ ಕಣ್ಣುಗಳು ದೊಡ್ಡದಾಗಿ ಬಿಡ್ತಾರೆ, ಕಣ್ಣುಗಳಲ್ಲಿ ಆ ಕಣ್ಣೆಲ್ಲ ಕೆಂಪಾಗುತ್ತೆ, ಹೇಗೆ ಕಣ್ಣುಗಳು ಗುಡ್ಡೆಗಳು ಚಲನೆ ಇರುತ್ತೆ, ಅವರ ಮಾತಿನ ಸರಣಿ ಬೇರೆ ಥರ ಇರುತ್ತೆ. ಆ ಯಾರಲ್ಲಿ ಆ ರೀತಿ ಆ ಒಂದು ಇದು ರೌದ್ರತೆ ಇರುತ್ತೆ. ಹಾಗೆ ಅವನಿಗೇನು ಭಯ ಆದಾಗ ಕಣ್ಣುಗಳು ಅತ್ತಿತ್ತ ಚಲನೆ ಇರುತ್ತೆ, ಅದು ಒಂದು ಕಡೆ ನಿಲ್ಲಲ್ಲ. ಆ ಮುಖಚರ್ಯೆ, ಕಣ್ಣುಗಳಲ್ಲಿ ಒಂದು ರೀತಿಯ ಒಂದು ಹೆದರಿಕೆ, ಆ ಮುಖಭಾವದಲ್ಲಿ ಹೆದರಿಕೆ ಎಲ್ಲ ಇರುತ್ತೆ.
ತುಟಿಗಳು ಅದರುತ್ತಾ ಇರುತ್ತೆ, ನಾಲಿಗೆ ಎಲ್ಲ ಒಣಗಿರುತ್ತೆ. ಇದು ಭಯಾನಕ. ಅದೇ ಅದ್ಭುತ ನೋಡಿದಾಗ ಅವನು ಕಣ್ಣುಗಳನ್ನು ಅಗಲವಾಗಿ ಬಿಡ್ತಾನೆ ಆಶ್ಚರ್ಯದಿಂದ, ಬಾಯಿ ಕೂಡ ಅಗಲವಾಗಿ ಬಿಡ್ತಾನೆ. ಆ ಆಮೇಲೆ ಅದ್ರ ಜೊತೆಗೆ ಅವನಿಗೆ ಸಂತೋಷ, ಏನೋ ಒಂದು ಹೊಸದನ್ನು ನೋಡಿದ್ನಲ್ಲ, ಏನೋ ನೋಡ್ತಿದ್ದೀನಿ ಹೊಸ ಥರದ್ದು, ಈ ಥರದ್ದು ನಾನು ಹಿಂದೆ ಎಲ್ಲೂ ನೋಡಿಲ್ಲ ಅನ್ನುವಂತಹ ಒಂದು ಇದರಿಂದ ಅವನು ಕಣ್ಣುಗಳನ್ನು ದೊಡ್ಡದಾಗಿ ಬಿಟ್ಟುಕೊಂಡು ನೋಡ್ತಾನೆ. ಇದು ಅದ್ಭುತ. ಹಾಗೆ ಡಿಸ್ಗಸ್ಟ್ ಅಂದರೆ ಅವನಿಗೆ ಏನೋ ಒಂದು ಚಿಂತೆ ಇರುತ್ತೆ. ಚಿಂತೆ ಕಾಡಿದಾಗ ಏನಾಗುತ್ತೆ, ಏನೂ ಬೇಡ ಅನ್ನುವಂತಹ ಒಂದು ಮನೋಭಾವ ಬರುತ್ತೆ, ಯಾವುದ್ರ ಬಗ್ಗೆಯೂ ಆಸಕ್ತಿ ಇರಲ್ಲ. ಆವಾಗ ಏನಾಗುತ್ತೆ, ಅವನಿಗೆ ಏನೋ ಚಿಂತಾಕ್ರಾಂತನಾಗಿರ್ತಾನೆ, ಯಾವುದ್ರ ಬಗ್ಗೆಯೂ ಆಸೆ ಬರಲ್ಲ, ಏನೂ ಬೇಕಿಲ್ಲ ಅನ್ನೋದೇ ಡಿಸ್ಗಸ್ಟ್. ಅದು ಏನೂ ಬೇಡ ಅನ್ನೋದೇ ಡಿಸ್ಗಸ್ಟ್. ಆಗ ಅವನು ಅವನ ಕಣ್ಣಲ್ಲಿ ಆ ಚೇತನ ಇರಲ್ಲ, ಆ ಕಣ್ಣಿನ ಚೇತನ ಎಲ್ಲ ಹೊರಟೋಗ್ಬಿಟ್ಟಿರುತ್ತೆ, ಮಂಕಾಗಿರುತ್ತೆ ಮುಖದಲ್ಲಿ. ಇದು ಮುಖದಲ್ಲಿ ಅಭಿನಯವನ್ನು ತೋರಿಸೋದು. ಆದ್ದರಿಂದ ನಮಗೆ ಅಂಗಗಳು ಎಷ್ಟು ಮುಖ್ಯವೋ, ಅಂದರೆ ಮುಖ್ಯ ಅಂಗಗಳು ಎಷ್ಟು ಮುಖ್ಯವೋ, ಅದೇ ರೀತಿಯಾಗಿ ಉಪಾಂಗಗಳು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಈ ಮೇಜರ್ ಲಿಂಬ್ಸ್, ನಾವು ಮುಖ್ಯ ಅಂಗಗಳನ್ನು ನಾವು ಹೆಚ್ಚಾಗಿ ರಂಗದ ಮೇಲೆ, ಯಕ್ಷಗಾನಗಳಲ್ಲಿ, ನಾಟಕಗಳಲ್ಲಿ, ಕುಣಿತಗಳಲ್ಲಿ ಇಲ್ಲಿ ಹೆಚ್ಚಾಗಿ ನಾವು ನಮ್ಮ ಬಾಡಿ ಲ್ಯಾಂಗ್ವೇಜ್ ಅಂದರೆ ನಮ್ಮ ಮುಖ್ಯ ಅಂಗಗಳನ್ನು ಜಾಸ್ತಿ ಉಪಯೋಗಿಸ್ತೀವಿ. ಅದೇ ನಾವು ಈಗಿನ ಮೀಡಿಯಾಕ್ಕೆ ಬಂದರೆ ಸಿನಿಮಾದಲ್ಲೇ ಇರ್ಬೋದು, ಧಾರಾವಾಹಿಗಳಲ್ಲಂತೂ ನಮ್ಮ ಅಂಗಗಳ ಮುಖ್ಯ ಅಂಗಗಳ ಕೆಲಸವೇ ಇರಲ್ಲ ಹೆಚ್ಚು ಕಡಿಮೆ. ನಾವಲ್ಲಿ ಹೋಗೋದು ನಿಲ್ಲೋದು ಕೆಲವೇ ಕೆಲವು ಕ್ಷಣ ಅಷ್ಟೇ. ಇನ್ನು ಮುಖ್ಯ ಮುಖ್ಯವಾದ ಅಂಶ ನಾವೇನು ಹೇಳ್ತೀವಿ, ನಾವೇನು ಭಾವನೆ ತೋರಿಸ್ತೀವಿ, ನಮ್ಮ ಭಾವನೆ ಏನಿದೆ ಎಲ್ಲವನ್ನು ಅವರು ಕೂಡ ಕಾಂಪ್ಯಾಕ್ಟಲ್ಲಿ ಅಂದರೆ ಕ್ಲೋಸಪ್ಪಲ್ಲಿ ತೆಗಿತಾರೆ. ಅಂದರೆ ಇದು ಒಂದು ಈಸಿ ಕೂಡ ಹೌದು. ನಾವು ಕೋಪದಲ್ಲಿದ್ದೀವಿ ಅಂದರೂ ಕೂಡ ಕ್ಲೋಸಪ್ಪಲ್ಲಿ ಕ್ಲಿಯರಾಗಿ ಕಾಣುತ್ತೆ. ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂದರೂ ಕೂಡ ಕ್ಲಿಯರಾಗಿ ಕಾಣುತ್ತೆ. ನಾವು ಮುಗುಳ್ನಗೆ ನಗ್ತಿದ್ದೀವ, ಜೋರಾಗಿ ನಗ್ತಿದ್ದೀವ, ಎಲ್ಲವೂ ಕೂಡ ಕ್ಯಾಮ್ರಾದಲ್ಲಿ ನಿಜವಾಗಲೂ ಚೆನ್ನಾಗಿ ಬರುತ್ತೆ. ಅದು ವಿಸಿಬಲ್ ವಿಸಿನಿಟಿಗೆ camera is a really a good ಇದು ನಮಗೆ. ಕ್ಯಾಮರಾ ಬಂದಮೇಲೆ ನಮಗೆ ಮುಖಭಾವಗಳನ್ನು ಹೇಗೆ ನಿಜವಾಗಲೂ ತೋರಿಸ್ಬೇಕು ಅನ್ನೋದು ಅಲ್ಲಿ ಗೊತ್ತಾಗ್ಬಿಡುತ್ತೆ. ನಾವು ತಪ್ಪು ಮಾಡಿದರೂ ಕೂಡ ನಮ್ಮ ಆ ಭಾವನೆಗಳಲ್ಲೂ ಕೂಡ ಅಲ್ಲಿ ಕಾಣಿಸ್ಬಿಡುತ್ತೆ. ಇನ್ನು ಮುಂದೆ ನಾವು ವಾಚಿಕ ಅಭಿನಯ ಅಂದರೆ ಮಾತು, ವಾಯ್ಸ್ ಮಾಡ್ಯುಲೇಷನ್, ಮಾತುಗಳನ್ನು ಹೇಗೆ ಆಡಬೇಕು, ನಾವು ಯಾವ ಯಾವ ಸಮಯದಲ್ಲಿ ಯಾವ ರೀತಿ ಮಾತಾಡಬೇಕು, ಆ ವಾಚಿಕಾಭಿನಯದಿಂದ ಏನು ಪ್ರಯೋಜನ, ಹೇಗೆ ಆಂಗಿಕ ವಾಚಿಕ ಸಾತ್ವಿಕ ಆಹಾರ್ಯಗಳು ನಮ್ಮ ಸಾತ್ವಿಕ ಅಭಿನಯಕ್ಕೆ ಪೂರಕವಾಗುತ್ತೆ. ನಮಗೆ ಫೈನಲ್ ಆಗಿ ಸಿಗಬೇಕು ಅಂದರೆ ಸಾತ್ವಿಕ ಅಭಿನಯ ಅಂದರೆ ಇದರ ಮೂರರ ಎಸೆನ್ಸ್ ಅದೇ ಸಾತ್ವಿಕ ಅಭಿನಯ. ಆ ಸಾತ್ವಿಕ ಅಭಿನಯ ಕಂಡಾಗಲೇ ನಿಜವಾಗಲಿ ಇದನ್ನೆಲ್ಲ ನಾವು ಸರಿಯಾಗಿ ಮಾಡಿದಾಗಲೇ, ಉಪಯೋಗಿಸ್ಕೊಂಡಾಗಲೇ ಸಾತ್ವಿಕವಾದಂತಹ ಅಭಿನಯ ಬರುತ್ತೆ. ಅದರಿಂದ ಪ್ರೇಕ್ಷಕರಿಗೆ ಸಂತೋಷವಾಗುತ್ತೆ, ಕಲಾವಿದ ಯಶಸ್ವಿಯಾಗಿ ಬೆಳೀತಾನೆ ಅಂಥೇಳಿ ಈ ವಿಡಿಯೋನ ಮುಗಿಸ್ತೀನಿ. ನಿಮಗೆ ಖಂಡಿತವಾಗಿ ನನ್ನ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಏನಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ಸ್, ತಪ್ಪುಗಳಿದ್ದರೆ ನನ್ನ ಕಾಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಬರೀರಿ. ಅದನ್ನು ಸರಿಪಡಿಸುವಂತಹ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳಿ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.